Full ಮಸ್ತ್ ವ್ಯೂ ನೋಡ್ರಿ ಇಲ್ಲಿ. ನಮಗೆ ರೋಡ್ ಹಿಂಗು ಹಿಂಗೆ ಬರ್ತದಲ್ಲಿ, ಮಸ್ತ್ ಇಲ್ಲಿನೂ ವ್ಯೂ. ಆರಾಮಣ್ಣ? ನಮಸ್ಕಾರ ಅಣ್ಣ, ಫಸ್ಟ್ ಟೈಮ್ ಭೇಟಿ ನಿಮ್ಮದು.
ಏನಂತೀರಿ, ಹೆಂಗ್ ಬಂದ್ರಿ?
ಆರಾಮಣ್ಣ.
ಆರಾಮ್.
ಈ ಫ್ಲೋದಾಗೆ ಇಲ್ಲೇ ಒಬ್ಬ ಸ್ಕಿಡ್ ಆಗಿ ಬಿದ್ದಿದ್ದ, ಹಂಗಾಗಿ ಇದು ಭಾಳಷ್ಟು ದಿನ ಬಂದ್ ಮಾಡಿದ್ದರು. ನೀರು ಜಾಸ್ತಿ ಆದಾಗ ಈಗಲೂ ಪೊಲೀಸರು ಬರ್ತಾರಂತ. ಹಾಯ್ ಹಲೋ ನಮಸ್ಕಾರ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಫ್ರೆಂಡ್ಸ್. ಸೊ ನಾವಿವತ್ತು ನಮ್ಮ ಒಂದು ಚಿಂಚೋಳಿ ಸೈಡ್ ಇರೋ ಎತ್ತಿಪೋತಲ ಫಾಲ್ಸಿಗೆ ಹೊಂಟೀವಿ. ಸೊ ಈ ರೈಡ್ನಾಗ ನಮ್ಮ ಜೊತೆ ಇರ್ತಾರೆ ಸಂಗಮಯ ಸಂಚಾರಿ ಅಣ್ಣವರು, ಆಮೇಲೆ ನರ್ಸಿಂಗ್ ಅಣ್ಣವರು. ಸೊ ಟೋಟಲ್ 3 ಜನ ಇದ್ದೀವಿ. ಬಟ್ ಗೊತ್ತಿಲ್ಲ ಆ ಸೈಡ್ಲಿಂತ ಎಷ್ಟು ಜನ ಹೊಂಟ್ರು ಅಂತ. ಸೊ ನಮ್ಮ ತುಫಾನ್ ತೆಗೆದು ಭಾಳ ದಿನ ಆಗಿತ್ತು. ಸೊ ಹಂಗಾಗಿ ಒಂದು ರೈಡ್ ಆಗ್ತದೆ ಅಂತೇಳಿ ಇವತ್ತು ಸಂಡೇ ರೈಡ್ ಮಾಡಮ ಅಂತೇಳಿ ಹೊಂಟೀವಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ನನ್ನ youtube ದು ಒಂದು ವಾಚಿಂಗ್ ಅವರ್ಸ್ ಏನವ, ಸೊ ನಿಯರ್ ಬೈ ಮಾನಿಟೈಸೇಷನ್ ಇದ್ದೀನಿ ಅಂತ ಹೇಳ್ತೀನಿ. ಒಂದು 2200 ಅವರ್ಸ್ ಕಂಪ್ಲೀಟ್ ಆಗ್ಯದ. ಸೊ ಇನ್ನೊಂದು 800 ಅವರ್ಸ್ ಆದ್ರೆ ಒಂದು ಮಾನಿಟೈಸೇಷನ್ದು ಒಂದು ಸ್ಟೆಪ್ ಕಂಪ್ಲೀಟ್ ಆಗ್ತದೆ. 4000 ಗಂಟೆ ಕ್ಲಿಯರ್ ಮಾಡಿದೆವು ಅಂತಂದ್ರೆ ಫುಲ್ ಮಾನಿಟೈಸೇಷನ್ ಮುಗೀತದ ಅಂತ ತಿಳ್ಕೊರಿ. ಸೊ ಮೇನ್ ಇರೋದು 4000 ಅವರ್ಸು. ಸೊ 4000 ಅವರ್ಸಿಗೆ ಇನ್ನೊಂದು 1800 ಗಂಟೆ ಬೇಕು. ಸೊ ಫಸ್ಟ್ ಸ್ಟೆಪ್ ಏನಂತೀವಿ ನಾವು ಮಾನಿಟೈಸೇಷನ್ದು. ಸೊ ಅದ್ರ ಸಲಿಂದ ಇನ್ನೂ ಒಂದು 800 ಗಂಟೆ ಅಂತ ತಿಳ್ಕೊರಿ ಫ್ರೆಂಡ್ಸ್. ಸೊ ಎಲ್ಲರೂ ಸಪೋರ್ಟ್ ಮಾಡತ್ತೀರಿ, ಸೊ ಹಿಂಗೆ ಸಪೋರ್ಟ್ ಮಾಡಿರಿ. ಅದೊಂದು 800 ಗಂಟೆ ಕ್ಲಿಯರ್ ಆಯ್ತು ಅಂತಂದ್ರೆ ಫಸ್ಟ್ ಸ್ಟೆಪ್ ಆಫ್ ಮಾನಿಟೈಸೇಷನ್ ಮುಗೀತಂದೊಂದು. ಯಾರ್ಯಾರು ನಿಮ್ಮ ಫ್ರೆಂಡ್ಸ್ಗಳಾರ ಎಲ್ಲರಿಗೂ ಶೇರ್ ಮಾಡಿರಿ ವಿಡಿಯೋ. ಸೊ ನಮ್ಮ ಕಡೆ ಒಬ್ಬ ರೈಡ್ ಮಾಡ್ತಾನೆ ಬೈಕ್ ಮೇಲೆ ಅಂತೇಳಿ ಕೇಸಿಂದ ತೋರಿಸ್ರಿ. ನಾವು ಮೊದಲು ಒಂದ್ಸರಿ ಹೋಗಿದ್ದು ಎತ್ತಿಪೋತಲ್ಲ, ವರ್ಷಕ್ಕೆ ಒಂದ್ಸರಿ ಹೋದಂಗೆ ಅದು ಎತ್ತಿಪೋತಕ. ಯಾಕಂತಂದ್ರೆ ನಮ್ಮ ಕಡೆ ಪ್ಲೇಸ್ಗಳು ಇರಲ್ಲ ಟೈಮಿಗೆ ಏನು ಮಾಡ್ತಾನೆ ಹೇಳ್ರಿ ಮನುಷ್ಯ. ಸೊ ಅದೇ ಪ್ಲೇಸಿಗೆ ಹೋಗ್ತಾನೆ. ಮಾನ್ಸೂನ್ನಾಗರೆ ಪಕ್ಕ ಹೋಗೇ ಹೋಗ್ತೀವಿ ನಾವು. ಹಂಗಾಗಿ ಈ ಸರಿನೂ ಈ ರೈಡ್ ಇಟ್ಟಿವಿ. ಸೊ ಬರ್ರಿಗೆ ಹೋಗಮಂತ ಚಿಂಚೋಳಿಗೆ ಹೋಗಿ ಸಿಗ್ತೀನಿ ನಿಮಗೆ ಮತ್ತು. ಸೊ ನಾವು ಟ್ರಿಪ್ಪಿಗೆ ಹೋಗೋ ಟೈಮಿಗೆ ಬೈಕ್ ರೈಡ್ ಹೋಗಲಿ ಏನೇ ಹೋಗಲಿ ಹೆಲ್ಮೆಟ್ನ ಸ್ಪೀಕರ್ ಇರ್ತಾವಲ್ಲ, ಸೊ ಹಂಗಾಗಿ ನಾವು ಸಾಂಗ್ ಹಾಕೊಂಕೆ ಹೊಂಟಿರ್ತೀವಿ. ಸೊ ನನ್ನ ಒಂದು ಪರ್ಸ್ನಲ್ ಆಮೇಲೆ ನನ್ನ ಒಂದು ಫೇವ್ರೇಟ್ ಸಾಂಗ್ ಅಂತಂದ್ರೆ, ಸೊ ಇಲ್ಲಿ ಕಾಣಿಸ್ತದಲ್ಲ ಮಾಯಾವಿ ಅಂತೇಳಿ. ಸೊ ಸಂಜಿತ್ ಹೆಗ್ಡೆ ಅವರು ಮತ್ತು ನಮ್ಮ ಸೋನು ನಿಗಮ್ ಅವ್ರು ಆಡಿದ ಹಾಡು ಇದು. ಸೊ ಹಿಂಗೆ ಎಲ್ರಿಗೂ ಒಂದೊಂದು ಫೇವ್ರೇಟ್ ಸಾಂಗ್ ಇರ್ತಾವೆ, ಅದು ಯಾವ್ದು ಅಂತೇಳಿ ಕಮೆಂಟ್ ಮಾಡಿರಿ. ನೋಡಮ್ರಿ ಎಷ್ಟು ಜನಕ್ಕೆ ಯಾವ ಸಾಂಗ್ ಫೇಮಸ್ಸು. ಆಮೇಲೆ ರೈಡಿಗೆ ಹೋಗೋ ಟೈಮಿಗೆ ಕಂಪಲ್ಸರಿ ಈ ಸಾಂಗ್ ಅವ್ರ ಲಿಸ್ಟ್ನಾಗ ಇರೇ ಇರ್ತದೆ. ಸೊ ಕಮೆಂಟ್ ಹಾಕ್ರಿ ನೋಡಮ್ಮ. ಸೊ ಹಿಂಗೇನೋ ಶಾರ್ಟ್ಕಟ್ ಆತದ ಅಂತೇಳಿ ಹಿಂಗೆ ತೊಗೊಂಡೆ ನಾನು. ಚಿಂಚೋಳಿಗೆ ಹೋಗಿ ಕೇಸಿಂದ ಹೋದ್ರೆ ಸುಮ್ಮನೆ ಹೋಗ್ತಿದ್ದೆ ಆರಾಮ, ಸಾಫ್ ಇತ್ತು ರೋಡು. ನಮ್ಮ ನಡಗುಂದ ಆದ್ಮೇಲೆ ಛತ್ರಸಾಲ ಫ್ಯಾಕ್ಟ್ರಿ ಕಡೆ ತೊಗೊಂಡ. ಸೊ ರೋಡ್ ನೋಡ್ರಿ ಈ ನಮ್ನಾದ ಎಷ್ಟು ವರ್ಷಲಿಂತ ಐತಿ ಇದು ನಡ್ದದೆ ಹಿಂಗೆ ರೋಡು. ಫುಲ್ ಎಲ್ಲಿ ಸಿಕ್ಕರೆ ನಿಮ್ಮ ತೆಗ್ಗುಗಳು, ಪೂರಾ ಕೆಟ್ಟ ರೋಡು.
ಅಲ್ಲಿ ನಾ ಆ್ಯಕ್ಚುಲಿ ಚಿಂಚೋಳಿ ತನಕ, ಚಿಂಚೋಳಿ ರೋಡು ಚೆಂದಾಗದಲ್ಲ, ಹಂಗಾಗಿ ಇದನ್ನು ರೋಡ್ ಆಗಿರ್ಬೋದು ಅಂತೇಳಿ ಬಂದ. ಫುಲ್ ಖರಾಬ್ ಅದ ರೋಡ್ ಈ ಸೈಡು. ಹಂಗೆ ಹೋದ್ರೆ ಇಷ್ಟೊತ್ತಿಗೆ ಚಿಂಚೋಳಿಗೆ ಹೋಗಿರ್ತಿದ್ದೆ. ಸೊ ಇದೇನು ಕಾಣಿಸ್ಲತ್ತದಲ್ಲ, ಇದು ಕಲ್ಲೂರು ಕ್ರಾಸ್ ಅಂತೇಳಿ. ಸೊ ಈ ಕಲ್ಲೂರು, ಸಾರಿ, ಇದು ಕೊಂಚಾವರಂ ಕ್ರಾಸ್ ಅಂತೇಳಿ. ಇದು ಕೊಂಚಾವರಂ ಕ್ರಾಸ್ಲಿಂತ ನಾ ಯಾವಾಗ್ಲೂ ಈ ಕಡೆ ಜಾಸ್ತಿ ಕಲ್ಲೂರು ಮೀರಾಣಕ್ಕೆ ಹೋಗ್ತಿದ್ದೆ, ಈ ಸೈಡ್ ಚಿಂಚೋಳಿ ಹೋಗ್ತಿದ್ದೆ. ಬಟ್ ಈ ರೂಟಿಗೆ ನಾ ಎಂದೂ ಹೋಗಿರಲಿಲ್ಲ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರ್ತದ, ಎತ್ತಿಪೋತ ಫಾಲ್ಸಿಗೆ ಹೊಂಟ್ರ ಅಂತಂದ್ರೆ ಚಿಂಚೋಳಿ ವನ್ಯಜೀವಿ ಧಾಮ ಅಂತೇಳಿ ಒಂದು ಕಮಾನ್ ಅದ, ಒಂದು ಆರ್ಚ್ ಮಾಡ್ರ. ಸೊ ಆ ಆರ್ಚ್ ಮುಂದ್ಲಿಂತ ಹೋಗ್ತಾರಂತ ಎಲ್ಲರಿಗೂ ಗೊತ್ತದ, ನನಗೊಬ್ಬನಿಗೆ ಗೊತ್ತಿರಲಿಲ್ಲ. ಯಾಕಂತಂದ್ರೆ ನಾ ಚಿಂಚೋಳಿ ಹೋಗಿ ಚಿಂಚೋಳಿಲಿಂದ ಕೊಲ್ಲೂರು ಕ್ರಾಸ್ ಹೋಗಿ ಕೊಲ್ಲೂರು ಕ್ರಾಸಿಂದ ಎತ್ತಿಪೋತ ಹೋಗ್ತಿದ್ದೆ. ಬಟ್ ಭಾಳ ಜನ ಅಲ್ಲೆಲ್ಲ ನಾವು ಹೋಗಿ ಹುಡ್ಕಾಡ್ತಿದ್ದೆ, ಇದು ಎಲ್ಲದಪ್ಪ ಆರ್ಚ್ ನನಗೆ ಸಿಗಲ್ಲಲ್ಲ. ನಾವು ಎಷ್ಟು ಸರಿ ಹೋಗಿನಂದ್ರೆ ನನಗೆ ಗೊತ್ತಿಲ್ಲ ಅಷ್ಟು ಸರಿ ಹೋಗಿನಿ. ಸೊ ಅದು ಆರ್ಚೇ ಸಿಗ್ತಿರ್ಲಿಲ್ಲ ನನಗೆ. ಬಟ್ ಈ ಟೈಮ ಫಸ್ಟ್ ನಾ ಆರ್ಚ್ ಕಡೆ ಹೊಂಟೀನಿ, ಆ ಆರ್ಚ್ ಇದೇ ರೋಡಿಗೆ ಅದ ಅಂತೇಳಿ ಆಮೇಲೆ ಗೊತ್ತಾಗ್ಯದ ನನಗೆ. ಬಟ್ ಭಾಳಷ್ಟು ದಿನ ನಾ ಈ ರೋಡಿಗೆ ಬರ್ಲಾರ್ಸಲಿಂದ ಈ ರೋಡ್ಲಿಂದ ಒಂದು ಸರಿನೂ ಹೋಗಿಲ್ಲ, ಹಂಗಾಗಿ ನನಗೆ ಗೊತ್ತಾಗಿಲ್ಲ. ಸೊ ಇದೇ ಫಸ್ಟ್ ಟೈಮು. ಆಲ್ಮೋಸ್ಟ್ ಆಲ್ ನಮ್ಮ ಚಿಂಚೋಳಿ ಇದಕ್ಕೆ ಎತ್ತಿಪೋತಲಾಗ ಫಾಲ್ಸಿಗೆ ಯಾರು ವಿಸಿಟ್ ಕೊಡ್ತಾರೆ, ಎಲ್ಲರೂ ಇದು ನೋಡೇ ಇರ್ತಾರೆ. ಬಟ್ ನಾನೇ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ಲತ್ತೀನಿ. ಬರ್ರಿ ಹೋಗಮಂತ. ಈ ಥರ ಒಂದು ಕ್ಲೈಮೇಟ್ ನಮ್ಮ ಚಿಂಚೋಳಿ ಕಡೆ ಬಂದ್ರೇ ಸಿಗ್ತದೆ ಅಂತ ಹೇಳ್ತಿದ್ದೆ, ಇವತ್ತು ಕಣ್ಣಾರೆ ನೋಡ್ರಿ. ಸೊ ಫಾರೆಸ್ಟಿಗೆ ಸಂಬಂಧಪಡ್ತದ, ಫಾರೆಸ್ಟ್ ಒಂದು ವೈಬ್ ಬೇಕಂತಂದ್ರೆ ಈ ಸೈಡ್ ಬರ್ತೀವಿ ಅಂತ ಹೇಳಿವಲ್ಲ. ಸೊ ನೋಡ್ರಿ ಗಿಡಗಳು, ಆ ಗುಡ್ಡ ಎಲ್ಲ ಗೊತ್ತಾಗ್ತದ ಇಲ್ಲ. ಸೊ ಇಲ್ಲಿ ಕಾಣಿಸ್ತದಲ್ಲ, ಇದೇ ಆರ್ಚ ನಾ ಹೇಳಿದ್ದು. ಸೊ ಇದು ಒಂದು ಟೈಮ್ನು ನಾ ಕರೆ ಹೇಳ್ತೀನಿ, ಒನ್ ಟೈಮ್ನು ನಾ ಒಂದು ಸರಿನೂ ನೋಡಿರಲಿಲ್ಲ ಇದು ಆರ್ಚ್. ಬಟ್ ಇವತ್ತು ನನಗೆ ಈ ಆರ್ಚ್ ಸಿಕ್ಕಿತು. ಸೊ ಇಲ್ಲೊಂದು ಫೋಟೋ ಹಾಕೊಂಬಂತ, ಇಲ್ಲೇ ಫೋಟೋ ಮಿಸ್ ಮಾಡ್ಕೊಂಡಿದ್ದೆ ನಾ ಎನಿ ಟೈಮ, ಇವತ್ತು ಸಿಕ್ಕಿತು. ಸೊ ಇಲ್ಲಿಂತ ಒಂದು ಏನಂತಾರೆ ಕಾಡು ಪ್ರದೇಶ ಸ್ಟಾರ್ಟ್, ಅರಣ್ಯ ವಿಭಾಗ. ಸೊ ಇಲ್ಲಿ ಹಾಕ್ಯಾರ ನೋಡ್ರಿ, ಕಾಡು ಬೆಕ್ಕದು. ಸೊ ಗೊತ್ತಾಗ್ತಿರ್ತದ ಫೀಲು, ಎಲ್ಲಿ ಸಿಕ್ಕಲ್ಲ ನೀರು ನೋಡ್ರಿ. ಈ ಒಂದು ವೈಬ್ ನಮ್ಮ ಸೈಡ್ ಸ್ಪೆಷಲಿ ಇಲ್ಲೇ ಚಿಂಚೋಳಿ ಸೈಡ್ ಅಂತ ಹೇಳ್ತೀನಿ ಸಿಗ್ಬೇಕಂತಂದ್ರೆ. ನೋಡ್ರಿ ಅಲ್ಲೆಲ್ಲ ನೀರೆಲ್ಲ ಹೆಂಗೆ ಹರ್ಕೊಂಡು ಹೊಂಟವ. ಇದು ನೆಕ್ಸ್ಟ್ ಲೆವೆಲ್. ಇದು ನಾವು ಏನು ಹೇಳಿದ್ರು ಏನು ಅಂದ್ಕೊಂಡ್ರು ಸಿಗಲ್ಲ. ಇದು ಒಂದು ಪ್ರಕೃತಿ ಏನು ರೆಡಿ ಮಾಡಿ ಇಟ್ಟದಲ್ಲ ನಮ್ಮ ಸಲಿಂದು, ಅದು ಯಾರಲ್ಲಿಂದ ಮಾಡ್ಲಿಕ್ಕಾಗಲ್ಲ. ಈಗ ಆಲ್ರೆಡಿ ಏನಂತಾರ ಆ ಟೈಪೇ ಮಾಡ್ತೀವಿ, ಅದ್ರ ಥರನೇ ಮಾಡ್ತೀವಿ ಅಂತೇಳಿ ಕೇಸಿಂದ ಏನೋ ಮಾಡ್ತಾರಲ್ಲ, ಒಂದು ಪಾರ್ಕ್ ಆಗಲಿ ಇನ್ನೊಂದಾಗಲಿ ಏನೋ ಒಂದು ಮಾಡ್ತಾರಲ್ಲ. ಸೊ ಅದು ಈ ಲೆವೆಲಿಗೆ ಬರಲ್ಲ. ಯಾಕಂತಂದ್ರೆ ಅಲ್ಲೆಲ್ಲ ಸೀಮಿತವಾಗಿರ್ತಾವೆ. ಇಲ್ಲೇ ಗಿಡ ಇರಬೇಕು, ಇಲ್ಲೇ ಕುರ್ಚಿ ಇರಬೇಕು, ಇಲ್ಲೇ ಇದಿರ್ಬೇಕು, ಇಲ್ಲಿ ಎಲ್ಲ ಅಂಥವೆಲ್ಲ ಏನಿಲ್ಲ. ಇಲ್ಲಿ ಕಾಡು ಅದು ಹೆಂಗಿರ್ಬೇಕು ಹಂಗಾದ. ಸೊ ಇದಕ್ಕೆ ಖರೆ ಹೇಳ್ಬೇಕಂದ್ರೆ ಕೆಡ್ಸೋರು ನಾವೇ ಮನುಷ್ಯರೇ.
ನಾವು ಬಂದು ನಾವು ಇದಕ್ಕೆ ಫೀಲ್ ಮಾಡಿ ವಾಪಸ್ ಹೋಗೋ ನಮ್ಮ ಕೆಲಸ ಅಷ್ಟೇ. ಇನ್ನೂ ಇಲ್ಲಿ ಬಂದು ಫುಲ್ ಎಲ್ಲ ಇದು ಹಾಳು ಮಾಡಿ ಕೆಡಿಸಿ ಹೋಗ್ತೀವಲ್ಲ, ಸೊ ಅದು ಮನುಷ್ಯ ಮಾಡೋಂಥ ತಪ್ಪು. ನಾ ಯಾವಾಗಲೂ ಹರವೊಂದು ವಿಡಿಯೋದಾಗ ಹೇಳ್ತೀನಿ, ನಾನು ಜಾಸ್ತಿ ನೇಚರ್ ನನಗೆ ಎಲ್ಲಿ ಇಷ್ಟ ಅಲ್ಲ ಅಂತಿರ್ತದಲ್ಲ, ಸೊ ನನಗೆ ಇಷ್ಟ ಆಗುವಂಥ ಪ್ಲೇಸ್ನಾಗ ನಾ ಏನು ಮಾಡ್ತೀನಿ ಅದೇ ಹೇಳ್ತೀನಿ. ಪ್ಲಾಸ್ಟಿಕ್ ಯೂಸ್ ಮಾಡಬೇಡ್ರಿ, ಇಂಥ ತೋಲ್ ಬಂದು ಪ್ಲಾಸ್ಟಿಕ್ಗಳು ಒಟಕಬೇಡ್ರಿ. ಆಮೇಲೆ ಇಂಥ ತೋಲ್ ಗಾಡಿ ಸ್ಲೋ ನಡೆಸ್ರಿ, ಸ್ಪೀಡ್ ಹೋಗಿ ಏನು ಮಾಡೋದಿಲ್ಲ. ನೇಚರ್ ಫೀಲ್ ಮಾಡಕ್ಕೆ ಬಂದಿರ್ತೀವಿ, ನೇಚರ್ ಫೀಲ್ ಮಾಡ್ಬೇಕಂದ್ರೆ ಗಾಡಿ ಸ್ಲೋದಾಗೆ ಇರಬೇಕು. ನೋಡ್ರಿ, ಈ ಥರ ಪ್ರಾಣಿಗಳು ಎಲ್ಲ ರೋಡಿಗೆ ಇರ್ತಾವೆ. ಸೊ ಇದು ಕಾಮನ್, ಇದು ಫಾರೆಸ್ಟ್ ಏರಿಯಾದಾಗ ಬಂದಾಗ ಇದು ಕಾಮನ್. ಪ್ರಾಣಿಗಳೆಲ್ಲ ರೋಡಿನ ಮೇಲೆ ಇರೋದು, ಜಾಸ್ತಿ ಅಂದ್ರೆ ಕೋತಿಗಳು ಇರ್ತಾವೆ, ಇವೆಲ್ಲ ಕಾಮನು. ಸೊ ಹಾವು ಅಂತ ಅನ್ಕೊಂಡ್ಬಿಟ್ಟೆ ಲೋಪನ, ನನಗೆ ಹಾವು ಕಂಡ್ರೆ ಟಾಕಿ ನಡಿಯಲ್ಲ ಅಥವಾ ಮೊದಲೇ. ಸೊ ಫ್ರೆಂಡ್ಸ್, ನಮಗಂತ ಭೂಮಿ ಮೇಲೆ ನಮ್ಮ ಜನ್ರೇಷನಿಗೆ ಒಂದು ಪುಣ್ಯನೇ ಅಂತಂತೀನಿ. ಯಾಕಂದ್ರೆ ಮುಂದಿನ ಜನ್ರೇಷನ್ದಾಗ ಇದೆಲ್ಲ ಕಡ್ದು ಇಲ್ಲಿ ಒಂದು ದೊಡ್ಡ ಅಪಾರ್ಟ್ಮೆಂಟ್ಗಳು, ಏನೋ ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಅಥವಾ ಅದಂತೂ 100%. ನಮ್ಮ ಒಂದು ಜನ್ರೇಷನಿಗೆ ನಾವು ಹುಟ್ಟಿದಾಗ ಇವೆಲ್ಲ ನೋಡ್ಲಕ್ಕೆ ಸಿಗ್ಲತ್ತಾವ ಅಂದ್ರೆ ಇದು ನಮ್ಮ ಪುಣ್ಯ ಅಂತ ತಿಳ್ಕೊರಿ. ಸೊ ಅದೇ ನೆಕ್ಸ್ಟ್ ಜನ್ರೇಷನ್ದಾಗ ಇವೆಲ್ಲ ಏನೂ ಇರಲ್ಲ, ಅವ್ರು ಏನೂ ಫೀಲ್ ಮಾಡಲ್ಲ. ಜಸ್ಟ್ ಟಿಕೆಟ್ ಕೊಟ್ಟು ಒಂದು 50 ರೂಪಾಯಿದು 100 ರೂಪಾಯಿ ಟಿಕೆಟ್ ಕೊಟ್ಟು ಒಂದು ಕಾರ್ಡ್ ಫೀಲ್ ಮಾಡ್ಲಕ್ಕೆ ಹೋಗ್ತಾರೆ ಮುಂದಿನ ಜನ್ರೇಷನ್ದವರು. ಬಟ್ ನಮ್ದು ಹಂಗಲ್ಲ, ನಮ್ಮದು ಆಲ್ರೆಡಿ ನೈಸರ್ಗಿಕವಾಗಿ ಏನು ಬಂದದ ಭೂಮಿ ಮೇಲೆ ಅದೇ ಅದ. ಬಟ್ ಮುಂದಿನ ಜನ್ರೇಷನಿಗೆ ಇದು ಸಿಗಲ್ಲ. ಇನ್ನೂ ಒಂದು 100 ವರ್ಷ, ಇನ್ನೊಂದು 50-100 ವರ್ಷ ಆಗೋಷ್ಟೊತ್ತಿಗೆ ಎಲ್ಲ ಕಾಡು ಕಡ್ದು ಫುಲ್ ಎಲ್ಲ ಅಪಾರ್ಟ್ಮೆಂಟು, ಬಿಲ್ಡಿಂಗು ಎಲ್ಲ ಇಲ್ಲಿ ಲೇಔಟ್ಗಳಾಗಿರ್ತಾವೆ. ಸೊ ಬಂದು ನಿಂತಾರ ಆಲ್ರೆಡಿ ನಮ್ಮ ಸಂಚಾರಿ ಸಂಗಮೇಶ್ ಅಣ್ಣವರು ಮತ್ತು ನಮ್ಮ ನರ್ಸಿಂಗ್ ಅಣ್ಣವರು. ತಡ ಮಾಡ್ಲಾರ್ದಂಗೆ ಈಗ ಅಲ್ಲಿಗೆ ಹೋಗಮ್ರಿ. ಸೊ ಆಲ್ರೆಡಿ ನಮ್ಮ ರೈಡರ್ಸ್ಗಳು ಬಂದಾರ. ಸೊ ನಂದೇ ಲೇಟ್ ಆಯ್ತು ಒಂದು ಜರ, ಎಲ್ಲೇ ಗಾಡಿ ಪಾರ್ಕ್ ಮಾಡ್ರ ಅವರು. ನಾವು ಈಗ ಹೋಗಿ ಜಾಯ್ನ್ ಆಗಮ್ರಿ. ಸೊ ರೋಡ್ ಭಾಳ ಖರಾಬ್ ಅದಪ್ಪ ಈ ಸೈಡು, ಹಿಂಗೆ ಬರ್ಬಾರ್ದಾಗಿತ್ತು ನಾವು. ಹೆಂಗೆ ಇಳಿಸ್ಯಾರಪ್ಪ ಗಾಡಿಯಲ್ಲಿ. ಓಹೋ, ಅಲ್ಲೆಂತ ನೋಡ್ರಿ ಫೋಟೋಶೂಟ್ ನಡೆದು ಆಲ್ರೆಡಿ ಬಂದು. ಸೊ ಇವರು ನರ್ಸಿಂಗ್ ಅಣ್ಣವ್ರು ಅಂತೇಳಿ. ಸೊ ಈ ಗಾಡಿ ಎಲ್ಲೆಲ್ಲಿ ಹೋಗ್ಯದ ಅವ್ರಿಗೆ ಗೊತ್ತು, ಇದು ಭಾಳ ಕಡೆಗೆ ಹೋಗಿ ಬಂದದ. ಆಮೇಲೆ ಇದು ನಮ್ಮ ಸಂಚಾರಿ ಸಂಗಮೇಶ್ ಅಣ್ಣವ್ರದ್ದು. ಸೊ ಅವ್ರ ಅಡ್ರೆಸ್ ಆಫ್ ಬೀದರ್ ಟೀಮ್ ಅವರು. ಸೊ ಸಂಚಾರಿ ಸಂಗಮೇಶ್ ಅಂತ ಅಕ್ಷರಲ್ಲ MT-15. So ಈ ಗಾಡಿ ಮೇಲೆ ಅವರು ರೈಡ್ ಮಾಡ್ತಾರೆ. ಒಂಥರ ನನಗೇನೋ ಹಿಂಗೆ ಪರೇಶಾನಾಗ ಆಗ್ಬಿಡ್ತದೆ ಈ ಇಂಥ ಗಾಡಿಗಳ ಮೇಲೆ ರೈಡ್ ಮಾಡಂದ್ರೆ. ನಮ್ಮ ಗಾಡಿ ಕಂಫರ್ಟ್ ಇರ್ತದೆ, ಸೊ ಹಂಗಾಗಿ ಏನೋ ಅನ್ಸಲ್ಲ. ಬಟ್ ಇದ್ರ ಮೇಲೆ ಕುಂದ್ರ ಅಂದ್ರೆ ಗೊತ್ತದಲ್ಲ ನಿಮ್ಗೆ ಪೋರ್ಷನ್ ಹೆಂಗಿರ್ತದೆ, ಪೊಸಿಷನ್ ಹೆಂಗೆ ಕುಂದಿರ್ಬೇಕಂತೇಳಿ. ಸೊ ಅಷ್ಟು ರೈಡ್ ಮಾಡೋ ಟೈಮಿಗೆ ಇಷ್ಟೆಲ್ಲ ಇಂಥ ಗಾಡಿ ಮೇಲೆ ಹಿಂಗೆ ಬೆಂಡಾಗಿ ಕುಂತು ರೈಡ್ ಮಾಡ್ತಾರಲ್ಲ, ಅದೇ ದೊಡ್ಡ ಅನಿಸ್ತದೆ ನನಗೆ. ಸೊ ಬರ್ರಿ ಭೇಟಿ ಆಮ್ರಿ.
ಆರಾಮಣ್ಣ? ನಮಸ್ಕಾರ ಅಣ್ಣ, ಫಸ್ಟ್ ಟೈಮ್ ಭೇಟಿ ನಿಮ್ಮದು.
ಏನಂತೀರಿ, ಹೆಂಗೆ ಬಂದ್ರಿ?
ಆರಾಮಣ್ಣ?
ಆರಾಮ್?
ಹಾಂ ಆರಾಮ್ ಬಂದಿರಣ್ಣ. ರೋಡ್ ಭಾಳ ಖರಾಬ್ ಐತಣ್ಣ.
ಖರಾಬ್ ಇತ್ತಲ್ಲ, ನಮ್ದು ಖರಾಬ್ ಆಯ್ತು.
ಹಾಂ ಅಣ್ಣ, ನಾ ಈ ಕಡೆ ಚಿಂಚೋಳಿಲೇ ಬಂದ್ರೆ ಸುಮ್ಮ ಸಾಫ್ ಬರ್ತದೆ ಅಣ್ಣ. ಅದೇನೋ ಅದು ಒಂದು ಆರ್ಚ್ ನೋಡಿರ್ಲಿಲ್ಲ ಅಣ್ಣ, ಅದು ವನ್ಯಜೀವಿದು ಇದು ಅದು ನೋಡ್ಬೇಕಂತ ಫಸ್ಟ್ ಟೈಮ್ ಹಿಂಗೆ ಬಂದ, ಅದು ರೋಡ್ನ ಸಿಗಿಬಿದ್ದ. ಸೊ ಇಲ್ಲಿ ಫೈನಲಿ ಬಂದೆವು. ಹೋದ ಸಂಡೇ ಬಂದಾಗ ನಮ್ಮ ಫ್ರೆಂಡ್ಸ್ ಅವರೆಲ್ಲ ಬಂದಿರು. ನೀರು ಭಾಳ ಜಾಸ್ತಿ ಇದ್ದವು. ಈ ಸಂಡೇ ಏನು ಅಷ್ಟೊಂದು ಕಾಣಲಾಗ್ಯಾವ ನೀರು. ಸೊ ಆ ಸೈಡ್ ಒಂದು, ಈ ಸೈಡ್ ಒಂದು, ಮತ್ತು ಅಲ್ಲಿ ಮೇನ್ ಇರೋದು ಅಲ್ಲಿ ಸ್ವಲ್ಪ ತೆಳಗೆ ಹೋಗೋದು ಬ್ಯಾನ್ ಮಾಡಿದ್ರು. ಈಗೇನು ಓಪನ್ ಇರ್ಬೋದು. ಅಲ್ಲಿ ಒಂದು ಸ್ವಲ್ಪ ಸ್ಕಿಡ್ಡಾಗಿ ಬಿದ್ದಿದ್ನ ಹುಡುಗ. ಸೊ ಹಂಗಾಗಿ ಅಲ್ಲಿ ಬ್ಯಾನ್ ಮಾಡಿದರು. ಇಲ್ಲೇ ಜಾಸ್ತಿ ಜನ ಇರ್ತಾರೆ. ಇಲ್ಲೊಂದು ಜರ ಎಂಜಾಯ್ ಮಾಡ್ಲಕ್ಕೂ ಚಂದದ ಜಾಗ. ಸೊ ಹಂಗಾಗಿ ಸೊ ಈಗ ನಮ್ಮ ಬೈಕರ್ಸ್ ಎಲ್ಲ ಅಲ್ಲಿ ಹೊಂಟ್ರ. ಸೊ ಆ ಸೈಡ್ ಹೋಗಿ ಒಂದು ಸ್ವಲ್ಪ ಚಹಾದು ಮಾಡಿ ಒಂದು ಸ್ವಲ್ಪ ಎಂಜಾಯ್ ಮಾಡಿ ಇಲ್ಲಿಂದ ಹೋಗ್ತೀವಿ. ಅದು ಮ್ಯಾನ್ಯುವಲಿ ಹಾಕೀವಿ ರೀ. ಲಾಕ್ ಆತದ ರೀ ಅಷ್ಟೇ ಅದು. ಥ್ರಾಟಲ್ ಸರ್ಚ್ ಮಾಡಿದ್ರನ್ರಿ, ಅದೇ ರೀ ಫಸ್ಟ್ ಒನ್. ಹಾಂ, ಸಬ್ಸ್ಕ್ರೈಬ್ ಮಾಡಿರಿ ಬ್ರದರ್, thank you. <laughs> ಯಾರಾದ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಾಂ ರೀ, ಹಾಂ ರೀ, ಹಾಂ ರೀ.
ಅಪ್ಲೋಡ್
ಅಪ್ಲೋಡ ಒಂದು 2 ದಿನ ಮಾಡ್ತೀನಿ ರೀ. ಓಕೆ ಸರ್. ಹಾಂ ರೀ, ರೈಟ್ ರೀ. ಈಗ ಮುಂಜಾನೆ ಒಂದು ಅಪ್ಲೋಡ್ ಆಗ್ಯದ ನೋಡಿರಿ ಮೈಸೂರ್ದು ವಿಡಿಯೋ. ಹಾಂ ರೀ, ಹಾಂ ಅದೇ ಅದೇ. ಹಾಂ, thank you. So ಹಿಂಗೆ ಮಾತಾಡಿದಾಗ ಒಂದು ಜರ ಖುಷಿ ಆಗ್ತದ ರೈಡರ್ಸ್ಗಳಿಗೆ. ಇದು ಒಂಥರ ಬೇರೆ ಖುಷಿ. ಸೊ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವೀಡಿಯೋಗಳು ನೋಡಿ ಮಾತಾಡಿಸ್ತಾರಲ್ಲ, ಸೊ ಒಂದು ಜರ ಖುಷಿ ಆಗ್ತದ. ಸೊ ಆ ಸರಿ ಬಂದಾಗ ಒಂದು ಸ್ವಲ್ಪ ಮಳೆ ಅದು ಬಂದಿತ್ತು. ನನ್ನ ಬಳಿ SJ cam ಇತ್ತು ಆ ಟೈಮ್ನಾಗ. ಈ ಸರಿ GoPro. So SJ cam ಇದ್ದಾಗ ಯಾವ್ದು ಕವರ್ ಮಾಡೀನಿ. ಅದು ಮತ್ತೆ ಗೋಪ್ರೋ, ಇದು ಗೋಪ್ರೋ ತೊಗೊಂಡ್ಮೇಲೆ ಕವರ್ ಮಾಡ್ಬೇಕಂತಿತ್ತು. ಸೊ ಮಾಡ್ಲತ್ತೀನಿ. ಇಲ್ಲೇ ಬಂದಿದ್ದೆವು ನಾನು ಆ ಸರಿ, ನಾವು ಮಲ್ಲಣ್ಣ ಅವರೆಲ್ಲ. ಸೊ ಅಲ್ಲಿ ಒಂದು 2 ಫಾಲ್ಸು ಸಣ್ಣ ಸಣ್ಣವು. ಮೇನ್ ಇರೋದೇ ಇದು. ಇಲ್ಲಿ ಜಾಸ್ತಿ ಫ್ಲೋ ಆಗ್ತೀವಿ ನೀರು. ಬಟ್ ಈಗ ಒಂದು ಜರ ಮಳೆ ಕಮ್ಮಿ ಬಂದ ಸಲೇಕ ನೀರು ಕಾಣಸಲಾಗ್ಯಾವ ಅಷ್ಟು ಗನ. ಅಲ್ಲಿ ಹೋಗಮಂತ ಈಗ ಒಂದು ಜರ ಕಲ್ಲುಗಳು ಭಾಳ ಇದು ಇರ್ತಾವೆ ಇಲ್ಲಿ, ನೋಡ್ಕೊಂಡು ಹೋಗ್ಬೇಕು. ಸ್ಲಿಪ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತಾವೆ. ಸೊ ಹಂಗಾಗಿ ಇಲ್ಲಂತ ನೋಡ್ರಿ.
ಮಸ್ತ್ ಅದ್ರಿ, ಮಸ್ತ್ ಅದ್ರಿ, ಮಸ್ತ್ ಅದ್ರಿ. ಮೇ ಬಿ ಇಲ್ಲಿ ಬಿಡಲ್ಲ ಅಂತ ಅನ್ಕೊಂಡಿದ್ದಾರೆ, ಈಗ ಬಿಟ್ಟಂಗೆ ಕಾಣಿಸ್ತಾರೆ. ಇಲ್ಲಿ ಬಿದ್ದಿರಲ್ರಿ ಸರಿ. ಹಾಂ, ಬ್ಯಾನ್ ಆಗಿತ್ರಿ ಇಲ್ಲಿ ಜಾಗ. ಹಾಂ ರೀ, ಹಾಂ ರೀ, ಅದೇ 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 ರೀ. ಅಷ್ಟೇ ಅಷ್ಟೇ ಅಣ್ಣ. ಸೊ ಈ ಫ್ಲೋ ಏನದಲ್ಲ ನೀರಿಂದು, ಈ ಫ್ಲೋದಾಗೆ ಇಲ್ಲೇ ಒಬ್ಬ ಸ್ಕಿಡ್ಡಾಗಿ ಬಿದ್ದಿದ್ದ. ಹಂಗಾಗಿ ಇದು ಭಾಳಷ್ಟು ದಿನ ಬಂದ್ ಮಾಡಿದ್ರು, ನೀರು ಜಾಸ್ತಿ ಅದ. ಈಗಲೂ ಪೊಲೀಸರು ಬರ್ತಾರಂತ. ಸೊ ಜಾಸ್ತಿ ನೀರಾಗ ಇಳಿಯಕ್ಕೆ ಹೋಗ್ಬೇಡ್ರಿ. ನೀರು ಏನಾರ ಇಳಿಬೇಕಂದ್ರೆ ಆ ಸೈಡ್ ತೋರಿಸಿನಲ್ಲ, ಅಲ್ಲೇ ಇಳಿಬೋದು ಆರಾಮಾಗಿ. ಸೊ ಹಿಂಗದ ಪ್ಲೇಸು. ಇದಕ್ಕೆ ಹಿಂಗೆ ಇಡ್ಲಕ್ಕೆ ಟ್ರೈ ಮಾಡಿರಿ, ಏನೋ ಗಲೀಜು ಮಾಡ್ಲಕ್ಕೆ ಹೋಗ್ಬೇಡ್ರಿ. ಸೊ ಮಸ್ತ್ ಅದ, ಎಂಜಾಯ್ ಮಾಡಮ್ ಅಂತೇಳಿ ಬಂದೀವಿ. ಸ್ವಲ್ಪ ಎಂಜಾಯ್ ಮಾಡಮ್ರಿ, ಆಮೇಲೆ ಸಿಗ್ತೀನಿ ನಿಮಗೆ ಮತ್ತೆ.
ಕಂಡೆ ಕಂಡೆ ಮಳೆ ಹನಿಯಲಿ ಮಿಂದ ಹೂವೆ, ಆ ಸೊಬಗಲಿ ಮರೆತೆ ಹೋದೆನು ನನ್ನನೆ ನಾನು. ಆ ಕಂಡೆ ಕಂಡೆ ಮಳೆ ಹನಿಯಲಿ ಮಿಂದ ಹೂವೆ, ಆ ಸೊಬಗಲಿ ಮರೆತೆ ಹೋದೆನು ನನ್ನನೆ ನಾನು. ಅವಳಿರದ ಊರಿನಲ್ಲಿ ನೆಲೆಸಿರುವೆ, ಕಣ್ಣಲ್ಲಿ ಕನಸುಗಳ ಕೂಡಿಡುವೆ, ಈ ರೀತಿ ಬದಲಿಸಿ ನನ್ನನ್ನು ಈಗ ಎಲ್ಲಿ ಹೋದೆ? ನನ್ನಾಡೆ ಪ್ರೀತಿಯೊಂದು ಮಾಯೆ, ನಾ ಅದರಲ್ಲಿ ಬೆಂದಿರುವೆ ಕೇಳೆ.
ಸೊ ಅಲ್ಲಿ ಹೋಗಿ ವ್ಯೂ ಪಾಯಿಂಟ್ ನೋಡಿಕೊಂಡು ಒಂದು ಸ್ವಲ್ಪ ಎಂಜಾಯ್ ಮಾಡಿ, ಒಂದು ಸ್ವಲ್ಪ ಡ್ಯಾನ್ಸ್ ಗೀನ್ಸ್ ಮಾಡಿ ಬಂದೆವು. ಸೊ ಟೈಮ್ ಲ್ಯಾಪ್ಸ್ ಹಾಕಿರ್ತೀನಿ, ನೋಡಿರ್ತೀರಿ ನೀವು. ಅದಾದಮೇಲೆ ಇಲ್ಲಿ ಒಂದು ಸ್ವಲ್ಪ ಇಲ್ಲೇ ಮೇಲೆ ಚಹಾ ಮಾಡಮ್ ಅಂತೇಳಿ ಹಾಲು ಅದು ತೊಗೊಂಬಂದಾರ ಅಣ್ಣವರು. ಸೊ ಗ್ಯಾಸ್ ಹಚ್ಚಿ ಚಹಾ ಅದು ಮಾಡಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಚಿಲ್ ಮಾಡಿ ಇಲ್ಲಿಂದ ಸಂಡೇ ರೈಡ್ ಮುಗಿಸ್ತೀವಿ ಇವತ್ತಿಂದ. ಸೊ ಇಲ್ಲಿ ಚಹಾ ಮಾಡಮ್ರಿ ಈಗ, ಬರ್ರಿ ಚಹಾ ಮಾಡಮ್ ಅಂತ ಕುಂತೀವಿ. ನನ್ನ ವ್ಲಾಗ್ ನನಗೆ ತೋರ್ಸ್ಲತ್ತಾರ ನಮ್ಮ ನರ್ಸಿಂಗಣ್ಣವರು.
ಅಣ್ಣ ಈಗ ಬಿಟ್ರ,
ಸ್ಪೀಕರ್ನ ಹಚ್ಚಾರ ಅದ್ರ.
ಈಗ ಬಿಟ್ರ ಅಣ್ಣರ ಬ್ಲಾಗ್ ನೋಡ್ಕೊತ ಕೂತಿದ್ದೀವಿ ಎಲ್ಲರೂ.
ಏನದ ನಮ್ಮದು ಚಿಕನ್ ಸುಡೋ ಸಲಿಂದ, ಬಾರ್ಬಿಕ್ಯೂ ಮಾಡೋ ಸಲಿಂದ ಇದು ಮಷಿನ್ ಇದು ಇರೋದು. ಆದ್ರೆ ನಾ ಎದಕ್ಕೆ ಯೂಸ್ ಮಾಡ್ತೀನಿ ಅಂತಂದ್ರೆ, ಇದು ನಮ್ಮ ಚಾಕ ಗಾಳಿ ಹತ್ತಬಾರ್ದು, ಈ ಸ್ಟೋಕ್ ಏನರ ಗಾಳಿ ಬಿಟ್ಟು ಬಂದಂಗ ಅಂತೇಳಿ ಇದು ಯೂಸ್ ಮಾಡ್ತೀನಿ.
ಅಷ್ಟು ಮಂದಿ
ವ್ಲಾಗರ್ ಮೀಟ್ ಆದ್ರಂದ್ರೆ ಹಿಂಗೆ
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಇದಕ್ಕಂತಾರ ಚಾ.
ಗ್ರೂಪಿನಾಗ ಬ್ಲಾಗರ್ ಇತ್ತಂತ
ಇಲ್ಲ ನೋಡ್ರಿ ಇಲ್ಲ ನೋಡ್ರಿ, ದಾರು ಅಂದ್ರೆ ಒಂದೇ ಸರ್ತಿ ಇರ್ತದ.
ಇದು ಯಾವ ದಾರುಕಿನ ಕಮ್ಮಿ ಇಲ್ಲ ಇದು.
ಇದು ಬೆಂಕಿ ಕಿಡಿಯದಲ್ಲ ನೋಡ್ರಿ, ಹೆಂಗದ ಗಿಚ್ಚಿ ಗಿಲಿ ಗಿಲಿ.
ಏನೋ ಮಾಡಿದೆವು.
299 ಏನು ರೇಟ್?
ನಮ್ಮದು ಇದು ನೋಡ್ರಿ ಹೆಂಗದ, ಸ್ಪೂನ್ ಹೆಂಗದ, ಯಾವುದೋ ಅದ್ರಾಗ ಅಡ್ಜಸ್ಟ್ ಮಾಡಿ ಚಾ ಮಾಡತ್ತೀವಿ.
ಏನ್ರಿ ಸಿಲಿಂಡರ್ ಕಮ್ಮಿ.
ಸೊ ರೈಡ್ ಬಂದಾಗ ಇದೊಂದು ಜುಗಾಡು ಜಾಸ್ತಿ ಆಗ್ತಾವೆ ನಮ್ಮ ಕೆಲಸಗಳು. ಈಗ ಚಾ ಅದು ಕುಡಿದು ಖಾಲಿ ಮಾಡೀವಿ. ನಮ್ಮ ಅಣ್ಣವ್ರು ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಂದಾರ, ನರ್ಸಿಂಗಣ್ಣ, ಸಂಗಮೇಶ್ ಅಣ್ಣವರು. ಸೊ ಹಂಗಾಗಿ ಸ್ನ್ಯಾಕ್ಸ್ ಹಾಕ್ಲತ್ತೀವಿ. ಏಟ ಊಟ ಗೀಟ ಏನೂ ತಂದಿಲ್ಲ. ಇಲ್ಲಿ ಖಾಲಿ ಚಾ ಮಾಡ್ಕೊಂಡು ಕುಡ್ಲಿಕ್ಕೆ ಬಂದಂಗೆ ಆಗ್ಯದ. ಆ್ಯಕ್ಚುಲಿ ಅದೇ ರೈಡೇ ನಮ್ದು ಇದು. ಸಂಡೇ ರೈಡ್ ಅಂದರೆ ಎಷ್ಟೇ ಚಾ ಇಲ್ಲ ಮ್ಯಾಗಿ ಗೀಗಿ ಮಾಡ್ತಿದ್ದೆವು, ಬಟ್ ತಂದಿಲ್ಲ ನಾವು ಮ್ಯಾಗಿ. ಗಾಡಿಗಳು ಇಲ್ಲ ಹಾಕಿವಿ, ಹೆಲ್ಮೆಟ್ಗಳು ಅವೆಲ್ಲ ನಮ್ಮ ಏನೇನವ ಎಲ್ಲ ಇಲ್ಲಿ ಇಟ್ಟಿವಿ. ಈ ಸೈಡು ಈ ಸೈಡು, ಆಮೇಲೆ ಹಿಂದೆ ಟ್ರೈಪಾಡ್ ಹಚ್ಚಾರ ಸಂಗಣ್ಣವರು. ಇಷ್ಟಾದ ನೋಡ್ರಿ ಇವತ್ತಿನ ರೈಡ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀನಿ ಅಪ್ಡೇಟ್ ಮಾಡ್ತೀನಿ.
A few minutes later.
ಇಲ್ಲೊಂದು ಸ್ವಲ್ಪ ಎಲ್ಲ ಚಿಲ್ ಔಟ್ ಮಾಡಿ ಈಗ ಜಸ್ಟ್ ಇಲ್ಲಿಂದ ಬಿಡ್ಲತ್ತೀವಿ. ಸೊ ಈಗ ಒಂದು ಸ್ವಲ್ಪ ಊಟ ಅದು ಮಾಡ್ಕೋತೀವಿ ಎಲ್ಲರೂ ಧಾಬಾಗೆ ಬಾ ನೋಡಿ. ಸೊ ಊಟ ಆದ್ಮೇಲೆ ನಮ್ಮೂರಿಗೆ ನಾವು ಹೋಗ್ತೀವಿ, ಅವ್ರ ಊರಿಗೆ ಅವ್ರು ಹೋಗ್ತಾರೆ. ಸದ್ಯಕ್ಕೆ ಇಲ್ಲಿಂದ ಬಿಡ್ಲತ್ತೀವಿ ಎತ್ತಿಪೋತಲಿಂತ. ಸೊ ಇವತ್ತಿನ ಡೇ ಅರೇ ಅಲ್ಟಿಮೇಟ್ ಇತ್ತು. ಯಾವುದು ಏನೂ ಏನಂತಾರ ತಕರಾರು ಇರಲಾರ್ದೆ, ಯಾರ್ದು ಅಬ್ಜೆಕ್ಷನ್ ಇರಲಾರ್ದೆ. ಭಾಳಷ್ಟು ಜಾಗಗಳಿಗೆ ಹೋದಾಗ ಏನಾಯ್ತು ಅಂತಂದ್ರೆ ಯಾರೋ ಬಂದು ಕಿರಿಕಿರಿ ಮಾಡೋದು ಅವೆಲ್ಲ ಆಗ್ತಿರ್ತಾವೆ. ಬಟ್ ಇವತ್ತು ಸಂಡೇ ಆ್ಯಕ್ಚುಲಿ ಜಾಸ್ತಿ ಜನ ಇರಬೇಕಿಲ್ಲಿ, ಜನನೇ ಇಲ್ಲ ಅಂದ್ರೆ ಜಾಸ್ತಿ ಜನ ಹೆಂಗಂತಂದ್ರೆ ನಿಮಗೆ ಸಂಡೇ ಬಂದಾಗ ಇಲ್ಲಿ ಪಾರ್ಕಿಂಗಿಗೆ ಜಾಗ ಸಿಗಲ್ಲ. ಇನ್ನು ಬರೋದ್ರಾಗ 6 ಮಂದಿ, ಬಟ್ ನಾವು ಒಂದು ಜರ ಜಲ್ದಿ ಬಂದೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ಲಾಗ್ ಆಗಬೇಕು, ಅದ್ರಾಗ ನಮ್ಮದು ಒಂದು ಸರಿ ಒಂದು ಸ್ವಲ್ಪ ನಮ್ಮ ಎಂಜಾಯ್ಮೆಂಟ್ಗಳು ಬೇರೆಯೇ ಇರ್ತಾವೆ. ಚಹಾ ಮಾಡೋದು, ಅಡ್ಗೆ ಮಾಡೋದು, ಈ ಥರ ಇರ್ತಾವಲ್ಲ. ಹಂಗಾಗಿ ನಾವು ಒಂದು ಸ್ವಲ್ಪ ಜಲ್ದಿ ಬಂದ್ರೆ ಎಲ್ಲ ಪೀಸ್ಫುಲ್ಲಾಗಿ ಮುಗಿಸ್ಬೋದು ಅಂತೇಳಿ ಜಲ್ದಿ ಬರ್ತೀವಿ. ಸೊ ಹೊಂಟವು ಇನ್ನೂ ಗಾಡಿಗಳು ಈಗ ನೋಡ್ರಿ. ಇಲ್ಲಿ ಪಾರ್ಕಿಂಗ್ ಆಗ್ತಾವೆ ಈ ಗಾಡಿಗಳು. ಇನ್ನೂ ಒಂದು 2 ಗಂಟೆದಾಗ ಫುಲ್ ಮಧ್ಯಾಹ್ನ ತನಕ ಇಷ್ಟು ಜನ ರಶ್ ಆಗ್ತಾರೆ ಇಲ್ಲಿ. ನೀವು ನೋಡಿದ್ರೆ ಪರೇಶಾನ್ ಆಗ್ತೀರಿ. ಫುಲ್ ಇದೆಲ್ಲ ತುಂಬಿರ್ತಾವೆ ಕಾರ್ಗಳು, ಬೈಕ್ಗಳು ಎಲ್ಲ ಅಷ್ಟು ಫುಲ್ ತುಂಬಿರ್ತಾವೆ. ಆ ನಮ್ಮನ್ನ ಜನ ಬರ್ತಾರೆ. ಸೊ ನಮ್ಮ ಸೈಡ್ ಯಾವುದೂ ಟೂರಿಸ್ಟ್ ಪ್ಲೇಸ್ ಇಲ್ಲಲ್ಲ, ಹಂಗಾಗಿ ಅಷ್ಟು ಕ್ರೌಡ್ ಸೇರ್ತದೆ. ಒಂದೆರಡು ಪ್ಲೇಸ್ಗಳಿದ್ದಲ್ಲಿ ಇದೇ ಪ್ರಾಬ್ಲಮ್ಮು, ಎಲ್ಲರೂ ಒಂದೇ ಕಡೆಗೆ ಬಂದು ಸೇರ್ತೀವಿ. ಹಂಗಾಗಿ ಜಾಸ್ತಿ ಜನ ಒಂದೇ ಸೈಡ್ ಆದಾಗ ಪಾರ್ಕಿಂಗ್ ಪ್ಲೇಸು ಹಂಗಾಗಿ ಒಂದು ಸ್ವಲ್ಪ ಹೊಲ್ಸು ಗಿಲ್ಸೆಲ್ಲ ಜಾಸ್ತಿ ಆಗ್ತದೆ.
ಸೊ ಮೇಡಮ್ರಿ ಈಗ ಊಟ ಮಾಡಿ ಸಿಗ್ತೀನಿ. ಈಗ ಫ್ರಂಟ್ನಾಗ ವ್ಯೂ ಓಪನ್ ಆಗ್ತದೆ ನೋಡ್ರಿ, ಹೆಂಗಾಗ್ತದೆ ಫುಲ್ ನಿಮಗೆ ಏನೋ ಒಂದು ನಮ್ಮ ಚಿಕ್ಕಮಗಳೂರು ಫೀಲ್ ಇಲ್ಲಿ ನನಗೆ ಸ್ಪೆಷಲಿ. ಯಾಕಂತಂದ್ರೆ ನಾ ಯಾವ್ದು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋದಾಗ ಇದೇ ಟೈಪ್ ಇತ್ತು ಫುಲ್ ವ್ಯೂ. ತೆಳಗ ಊರಿಂದ ಊರೇನು ಕಾಣಿಸ್ತಿತ್ತಲ್ಲ ವ್ಯೂ ಹಿಂಗೆ ಇತ್ತು ಸೇಮು. ಭಾರಿ ಇದು, ಈ ವ್ಯೂ ಭಾರಿ ಇಷ್ಟ ಆಗ್ತದೆ ನನಗೆ. ಸ್ಪೆಷಲಿ ನನಗೆ ಮುಳ್ಳಯ್ಯನಗಿರಿ ಪೀಕೆ ನೆನ್ಪು ಬರ್ತದೆ ಆಲ್ಮೋಸ್ಟ್ ಆಲು. ನೋಡ್ರಿ ಅಲ್ಲಿ ಫುಲ್ ಹೆಂಗೆ ಕಾಣಿಸ್ತದ. ಇಲ್ಲೆಲ್ಲ ಗಿಡಗಳು ದೊಡ್ಡವಾಗ ಆ್ಯಕ್ಚುಲಿ ಇಲ್ಲಿ, ಬಟ್ ಅವಾಗ ಭಾರಿ ತಿನ್ನ. ಇಲ್ಲಿ ನೋಡ್ರಿ ಫುಲ್ ಹೆಂಗೆ ಕಾಣಿಸ್ಲತ್ತದ, ಫುಲ್ ಊರೆಲ್ಲ ತೆಳಗೆ ಕಾಣಿಸ್ತದ, ಫುಲ್ ಚಿತ್ತ. ಅಲ್ಲಿ ನೋಡ್ರಿ ಈಗ ಅಲ್ಲೆಲ್ಲ ಪ್ಲೇಸ್ ನೋಡ್ರಿ ಈಗ ಎಷ್ಟು ಭಾರಿ ಕಾಣಿಸ್ಲತ್ತದ. ನಾವು ಮುಳ್ಳಯ್ಯನಗಿರಿ, ಕ್ಯಾತನ್ಮಕ್ಕಿ ಈ ಕಡೆ ಎಲ್ಲ ಹೋದಾಗ ನಾವು ಇದೇ ಫೀಲ್ ಆಗ್ತಿತ್ತು. ಫುಲ್ ಮಸ್ತ್ ವ್ಯೂ ನೋಡ್ರಿ ಇಲ್ಲಿ. ನಮಗೆ ರೋಡ್ ಹಿಂಗು ಹಿಂಗೆ ಬರ್ತದಲ್ಲಿ, ಮಸ್ತ್ ಇಲ್ಲಿನೂ ವ್ಯೂ.
ಹಾಕತ್ತರಿ ಸರ್ ಪಕ್ಕ ನಂಗೆ.
ಇಲ್ಲಿ ಹಾಕಂಬ್ರಿ, ಇಲ್ಲಿ ಮಾತ್ರ ಅಲ್ಟಿಮೇಟ್ ಅದ ಪ್ಲೇಸ್. ಅಲ್ಲಿ ನೋಡ್ರಿ ಹೆಂಗೆ ಕಾಣಿಸ್ತದ ಫುಲ್. ನನಗೆ ಇಲ್ಲಿ ಅಲ್ಲಿಂದ ರೋಡ್ಲಿಂದ ఏ ಟೈಮಿಗೆ ಇಲ್ರಿ, ಯಾವಾಗಲೂ ನೋಡ್ತಿರ್ತೀನಿ ಚಿಕ್ಕಮಗಳೂರು ಫೀಲ್. ಅಲ್ಲಿ ನಮ್ಮ ಮುಳ್ಳಯ್ಯನಗಿರಿ, ಕ್ಯಾತನ್ಮಕ್ಕಿ ಹೋದಾಗೆಲ್ಲ ಹಿಂಗೆ ಕಾಣಿಸ್ತಿರ್ತೈತೆ ಒಳಗೆ ಫುಲ್. ಅಲ್ಲಿ ನೋಡ್ರಿ ಈಗ ಫ್ಯಾಕ್ಟ್ರಿ ಗಿಕ್ಟ್ರಿ ಎಲ್ಲ ಹೆಂಗೆ ಕಾಣಿಸ್ತವ. ಹೋಟೆಲ್ ಸಪ್ತಗಿರಿ ಅಂತೇಳಿ ಇಲ್ಲಿ ಬಂದೀವಿ ಊಟ ಮಾಡೋ ಅಂತೇಳಿ. ಪಾಪ ಅಣ್ಣವ್ರಿಗೆ ದಾಬಾದಾಗ ನೋಡಂಬರ್ರಿ ನೋಡಂಬರ್ರಿ ಅನ್ಕೊಂತ ನಮ್ಮ ಕೊಲ್ಲೂರು ಕ್ರಾಸ್ಲಿಂತ ನೋಡ್ಕೊಂತ ಹೊಂಟೀವಿ. ಪೂರಾ ಚಿಂಚೋಳಿನೇ ಬಂದ್ಬಿಟ್ಟಿದೆವು, ಯಾವುದೋ ದಾಬಾ ಸಿಗಲಿಲ್ಲ. ಹಂಗೆ ಸೇಡಮ್ ಕರ್ಕೊಂಡು ಹೋಯ್ತು ನಿಮಗೆ.
A few minutes later.
So ಈಗ ಹೋಟೆಲ್ದಾಗ ಒಂದು ನೂಡಲ್ಸು ಆಮೇಲೆ ಎಗ್ ರೈಸ್ ಅವೆಲ್ಲ ಹಾಕ್ಕೊಂಡು ಇಲ್ಲಿಂದ ಬೀಳತ್ತೀವಿ. ಚಿಂಚೋಳಿಲಿಂತ ಇವರು ಅಣ್ಣವರು ಹುಮ್ನಾಬಾದ್ ಸೈಡ್ ಹೋಗ್ತಾರೆ, ನಾ ನಮ್ಮ ಸೇಡಮ್ ಕಡೆಯಿಂದ ಸೇಡಮ್ ಕಡೆಗೆ ಹೋಗ್ತೀವಿ. ಸೊ ನೆಕ್ಸ್ಟ್ ರೈಡ್ನಾಗ ಸಿಗಮಣ. ಆದಷ್ಟು ಜಲ್ದಿ ಕ್ಯಾಂಪಿಂಗ್ ಮಾಡಮ್ಮ ಅಂತ ಹೇಳ್ತೀನಿ. ಹಾಂ ಅಣ್ಣ, ನೆಕ್ಸ್ಟ್ ರೈಡಿಗೆ ಸಿಗಮ್ರಿ ಪಕ್ಕ. ಒಂದು 15 ದಿನದಾಗ ಕ್ಯಾಂಪಿಂಗ್ ಮಾಡಮ್ರಿ. ಹ್ಞೂ, ಇಲ್ಲಿಂದ ಬಾಯ್ ಬಾಯ್ ಹೇಳುವ ಸಮಯ. ಬಾಯ್ ರೀ, ಬಾಯ್ ರೀ, ಬಾಯ್ ರೀ, ಬಾಯ್ ರೀ, ಬಾಯ್ ಬಾಯ್. ಸೊ ನೆಕ್ಸ್ಟ್ ವಿಡಿಯೋ ಏನಿರಬೇಕು ಅಂತೇಳಿ ಕಮೆಂಟ್ ಹಾಕ್ರಿ. ಕ್ಯಾಂಪಿಂಗ, ರೈಡಾ, ಏನ ಸುಮ್ಮನೆ ಒನ್ ಡೇ ರೈಡಾ ಏನಂತೇಳಿ. ಯಾಕಂತಂದ್ರೆ ನಮಗೆ ಒಂದು ಜರ ಐಡಿಯಾ ಬರ್ತದೆ, ನಮ್ಮ ಒಂದು ವ್ಯೂವರ್ಸ್ ಏನು ನೋಡ್ಬೇಕು ಅನ್ಲತ್ತಾರ ನಮ್ಮ ಒಂದು youtube ಚಾನಲ್ದಾಗ ಅಂತೇಳಿ. ಸೊ ಹಂಗಾಗಿ ನೆಕ್ಸ್ಟ್ ರೈಡ್ದು ಈ ಸರಿ ನೀವೇ ಡಿಸೈಡ್ ಮಾಡಿರಿ. ಒಂದೇ ಒಂದು ಕಮೆಂಟ್ ಬಂದ್ರೂ ಅದ್ರ ಮೇಲೆ ವಿಡಿಯೋ ಮಾಡ್ತೀನಿ. ಅದ್ರಿಂದ ಗೊತ್ತೂ ಆತದ ನನಗೆ ಯಾವುದು ವಿಡಿಯೋಗಳಿಗೆ ಜಾಸ್ತಿ ಲೈಕ್ ಮಾಡತ್ತಾರ ಜನಗಳು ಅಂತೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಲ್ಲಿಂದ ಸುಲೇಪೇಟೆ ಟು ಸೇಡಮ್. ನಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳಿ. ಸೊ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರಿ. ಸೊ ನಾನು ನಿಮಗೆ ಸಿಗ್ತೀನಿ ಮತ್ತು ನೆಕ್ಸ್ಟ್ ವಿಡಿಯೋದಾಗ. ಸೊ ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.
ಈ ತಾಡ್ಪತ್ರಿ ನೋಡ್ರಿ ಎಷ್ಟು ಓಪನ್ ಆಗ್ಯದ ಪೂರಾ. ಓ ಅಣ್ಣ, ತಾಡ್ಪಾಲ್ ತಾಡ್ಪ ಇಲ್ಲ ಕಟ್ಕೋ, ಫುಲ್ ಓಪನ್ ಆಗ್ಯದ ನೋಡ್ರಿ. ಹಿಂದ ಗಾಡಿ ಸೈಡ್ ಹಾಕೊಂಡು ಕಟ್ಕೊಂಡ್ರೆ ಚಂದ ಅದಾವ. ಹಿಂದೆ ಬರೋರಿಗೆ ಭಾಳ ಪ್ರಾಬ್ಲಮ್ ಆಗ್ತದ, ಭಾಳ ಉದ್ದಕ್ಕೆ ಬಿಟ್ಟಾನ ಹಿಂದ.